ನಮಸ್ಕಾರ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ ದೇಶದ ಜನರ ನಿದ್ದೆಯನ್ನು ಗೆಡಿಸಿದೆ. ಈ ದುರಂತ ಅತ್ಯಂತ ಭಯಾನಕ ಆಗಿದೆ. ಈ ವಿಮಾನ ದುರಂತದಲ್ಲಿ ಪ್ರಯಾಣಿಕರು, ಏರ್ ಇಂಡಿಯಾ ಸಿಬ್ಬಂದಿ ಹಾಗೂ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಬರೋಬ್ಬರಿ 265 ಜನರು ಅಸುನೀಗಿದ್ದಾರೆ. ಈ ದುರಂತ ಅತ್ಯಂತ ದಾರುಣ ಆಗಿದೆ. ಈ ವಿಮಾನದಲ್ಲಿ 242 ಜನರು ಲಂಡನ್ಗೆ ಪ್ರಯಾಣವನ್ನ ಬೆಳೆಸಿದ್ರು. ಇಷ್ಟು ಜನರಲ್ಲಿ ಒಬ್ಬರೇ ಒಬ್ರು ಬದುಕುಳಿದಿದ್ದಾರೆ. ಈ ದುರಂತದಲ್ಲಿ ಸಾವನ್ನಪ್ಪಿದವರ ಒಬ್ಬೊಬ್ಬರ ಕತೆನೂ ಒಂದೊಂದು ರೀತಿ ಇದೆ. ಬಹುತೇಕ ಪ್ರಯಾಣಿಕರ ಬಗ್ಗೆ ಸುದ್ದಿಯಾಗಿದೆ. ಹಾಗೇನೆ ಏರ್ ಇಂಡಿಯಾ ಸಿಬ್ಬಂದಿಯ ಬಗ್ಗೆಯೂ ಕೂಡ ಮಾಧ್ಯಮಗಳು ವರದಿಯನ್ನ ಮಾಡಿದಾವೆ. ಆದರೆ ಒಬ್ಬರನ್ನ ಬಿಟ್ಟು, ಅದುವೇ ಈ ದುರಂತದಲ್ಲಿ ಸಾವನ್ನಪ್ಪಿದ MBBS ವಿದ್ಯಾರ್ಥಿಗಳ ಬಗ್ಗೆ. ಹೌದು, ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ ಪ್ರಯಾಣಿಕರು ಮತ್ತು ಏರ್ ಇಂಡಿಯಾ ಸಿಬ್ಬಂದಿಯ ಹೆಸರು, ಅವರು ವಾಸ ಮಾಡ್ತಾ ಇರೋ ಸ್ಥಳ, ಅವರ ಆಸೆ, ಕನಸು ಸೇರಿದಂತೆ ಬಹುತೇಕ ಎಲ್ಲವೂ ಕೂಡ ಸುದ್ದಿಯಾಗಿದೆ. ಈ ವಿಚಾರಗಳು ಕೂಡ ಬಹಿರಂಗ ಆಗಿದೆ. ಆದರೆ ಇದೇ ದುರಂತದಲ್ಲಿ ಸಾವನ್ನಪ್ಪಿದ MBBS ವಿದ್ಯಾರ್ಥಿಗಳ ಮಾಹಿತಿನೇ ದೊರೆತಿಲ್ಲ. ಆರಂಭದಲ್ಲಿ 4 ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅಂದಷ್ಟೇ ಸುದ್ದಿಯಾಗಿತ್ತು. ಆ ಬಳಿಕ ಹಾಸ್ಟೆಲ್ನಲ್ಲಿದ್ದ ಒಟ್ಟು ವಿದ್ಯಾರ್ಥಿಗಳು ಎಷ್ಟು, ಅವರಲ್ಲಿ ಎಷ್ಟು ಮಂದಿ ಮೃತಪಟ್ಟಿದ್ದಾರೆ, ಅವರ ಹೆಸರುಗಳೇನು, ಯಾವೂ ಕೂಡ ಇದ್ರ ಬಗ್ಗೆ ಬಹಿರಂಗನೇ ಆಗಿಲ್ಲ. ಎಷ್ಟು ಮಂದಿ ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅನ್ನೋ ಬಗ್ಗೆ ಖಚಿತ ಅಂಕಿ ಅಂಶವನ್ನ ನೀಡಿಲ್ಲ. ಅವರ ಆಸೆ, ಕನಸು, ಅವರು ಎಲ್ಲಿಯವರು, ಯಾವುದ್ರ ಬಗ್ಗೆನೂ ಕೂಡ ಮಾಹಿತಿ ಇಲ್ಲ. ಮೃತರ ಹೆಸರನ್ನು ಕೂಡ ಸರ್ಕಾರ ನೀಡಿಲ್ಲ. ಹೀಗಾಗಿ ಮೃತಪಟ್ಟ ವಿದ್ಯಾರ್ಥಿಗಳ ಮಾಹಿತಿ ಅಂಕಿಅಂಶವನ್ನ ಕೇಂದ್ರ ಸರ್ಕಾರ ಹಾಗೂ ಗುಜರಾತ್ನ ರಾಜ್ಯ ಸರ್ಕಾರ ಎರಡರಲ್ಲಿಯೂ ಕೂಡ ಅಧಿಕಾರದಲ್ಲಿರೋ ಈ BJP ಮುಚ್ಚಿ ಹಾಕಿದೆ ಅಥವಾ ಬಚ್ಚಿಟ್ಟಿದೆ ಅನ್ನೋ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಇತ್ತೀಚೆಗೆ ವಾಟ್ಸಪ್ನಲ್ಲಿ ಒಂದು ಸಂದೇಶ ಹರಿದಾಡ್ತಾ ಇದೆ. ಅದರಲ್ಲಿ ನಮ್ಮ ದೇಶದ ಪೋಷಕರಿಗೆ ಸಾಮಾನ್ಯವಾಗಿ ಇರೋ ಆಸೆ ಒಂದೇ, ವೈದ್ಯರಾಗೋದು ಅಂದ್ರೆ ಅದೊಂದು ಸಾಧನೆ. ಪ್ರಿವಿಲೇಜ್ ಇಲ್ಲದವರಿಗಂತೂ ನೀಟ್ ಪ್ರವೇಶ ಪರೀಕ್ಷೆನೇ ಕಬ್ಬಿಣದ ಕಡಲೆ. ಅವರಿಗೆ ವೈದ್ಯಕೀಯ ಕಾಲೇಜಿಗೆ ಪ್ರವೇಶ ಪಡೆಯೋದೇ ಒಂದು ಘೋರ ತಪಸ್ಸು, ತ್ಯಾಗ, ನಿಟ್ಟುಸಿರು. ಆದರೆ ವೈದ್ಯರನ್ನ ನಮ್ಮ ದೇಶ ಹೇಗೆ ಟ್ರೀಟ್ ಮಾಡುತ್ತೆ? ಇತ್ತೀಚೆಗೆ ಅಹಮದಾಬಾದ್ ಬಿಜಿಎಂ ವೈದ್ಯಕೀಯ ಕಾಲೇಜಿನ ಮೇಲೆ ಪತನಗೊಂಡ ಏರ್ ಇಂಡಿಯಾ ದುರಂತದಲ್ಲಿ ಸತ್ತ ಯುವ ವೈದ್ಯರ ಕುರಿತಾದ ಸುದ್ದಿಯಲ್ಲಿದೆ. ದುರಂತದಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಎಷ್ಟು? ಸಾವನ್ನಪ್ಪಿದ ಯುವ ವೈದ್ಯರ ಬಗ್ಗೆ ಯಾವುದೇ ಮಾಹಿತಿ ದೊರೀತಾ ಇಲ್ಲ, ಯಾಕೆ? ಹೀಗಂತ ಈ ಸಂದೇಶದಲ್ಲಿ ಪ್ರಶ್ನೆ ಮಾಡಲಾಗಿದೆ. ಆದರೆ ದುರಂತದಲ್ಲಿ ನಾಶವಾದ ಹಾಸ್ಟೆಲ್ನಲ್ಲಿದ್ದ ವೈದ್ಯಕೀಯ ವಿದ್ಯಾರ್ಥಿಗಳ ಬಗ್ಗೆ ಯಾವುದೇ ಮಾಧ್ಯಮಗಳು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಮಾಧ್ಯಮಗಳು ಕೂಡ ಮೌನಕ್ಕೆ ಜಾರಿದಾವೆ. ಜಾಣ ಕಿವುಡು ಕುರುಡುತನವನ್ನ ತೋರಿಸ್ತಾ ಇದೆ. ವರದಿಯೊಂದರ ಪ್ರಕಾರ ಅಂದು ದುರಂತ ಸಂಭವಿಸಿದಾಗ ವೈದ್ಯಕೀಯ ಹಾಸ್ಟೆಲ್ನಲ್ಲಿ 38 ಮಂದಿ ವೈದ್ಯಕೀಯ ವಿದ್ಯಾರ್ಥಿಗಳಿದ್ರು. ಆದರೆ ದುರಂತ ಘಟಿಸಿದಾಗ 4 ಮಂದಿ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅಂತ ವರದಿ ಬಂದಿದ್ದರ ಹೊರತಾಗಿ ವೈದ್ಯಕೀಯ ವಿದ್ಯಾರ್ಥಿಗಳ ಬಗ್ಗೆ ಯಾವುದೇ ಮಾಹಿತಿ ಬಂದಿಲ್ಲ.
ಆ 38 ವಿದ್ಯಾರ್ಥಿಗಳು ಏನಾದ್ರು ಅನ್ನೋ ಬಗ್ಗೆ ಸರ್ಕಾರ, ಪೊಲೀಸ್ ಇಲಾಖೆ, ಹಾಸ್ಟೆಲ್ ನಿರ್ವಹಿಸ್ತಾ ಇರೋರು ಯಾರೊಬ್ಬರು ಕೂಡ ಈ ಬಗ್ಗೆ ಮಾಹಿತಿಯನ್ನ ನೀಡಿಲ್ಲ. ಆ ವಿದ್ಯಾರ್ಥಿಗಳ ಚಿತ್ರ, ಹೆಸರು ಯಾವುದು ಕೂಡ ಹೊರಬಂದಿಲ್ಲ. ಹಾಸ್ಟೆಲ್ನ ಮಾಲೀಕ ಸಂಸ್ಥೆ BGM ಕಾಲೇಜಿನ ಪ್ರತಿಕ್ರಿಯೆ, ಸಹಪಾಠಿಗಳ ಅಳಲು, ಕುಟುಂಬಸ್ಥರ ಆಕ್ರಂದನ, ಪ್ರಾಧ್ಯಾಪಕರ ಸಾಂತ್ವನ, ಶ್ರದ್ಧಾಂಜಲಿ ಯಾವುದು ಕೂಡ ಕಾಣ್ತಾ ಇಲ್ಲ, ವರದಿ ಆಗ್ತಾ ಇಲ್ಲ. ಇದು ವೈದ್ಯಕೀಯ ವಿದ್ಯಾರ್ಥಿಗಳ ಸಾವಿನ ಮಾಹಿತಿ, ಅಂಕಿಅಂಶಗಳನ್ನ ಮುಚ್ಚಿ ಹಾಕ್ಲಾಗ್ತಾ ಇದೆಯಾ, ಅವರ ಹೆಸರುಗಳೇ ಸಿಗದಂತೆ ಅಳಿಸಲಾಗಿದೆಯಾ ಅನ್ನೋ ಗಂಭೀರ ಅನುಮಾನಗಳನ್ನ ಹುಟ್ಟುಹಾಕ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಇಂತಹ ಅನುಮಾನಗಳು ಸಹಜನೇ ಆಗಿದ್ದಾವೆ. ಯಾಕಂದ್ರೆ ಕಳೆದ 11 ವರ್ಷಗಳಲ್ಲಿ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವೊಂದು ಅಂಕಿಅಂಶಗಳನ್ನು ಸಹಿತ ಸರಿಯಾಗಿ ನೀಡಿದ, ನಿರ್ವಹಿಸಿದ ಉದಾಹರಣೆಗಳೇ ಇಲ್ಲ. ರೈತರ ಆತ್ಮಹತ್ಯೆ, ತಾಯಿ ಶಿಶು ಮರಣ ಪ್ರಮಾಣ, ಅತ್ಯಾಚಾರ ದೌರ್ಜನ್ಯಗಳು, ಕೋಮು ಕೊಲೆಗಳು ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿಯೂ ಕೂಡ ನಿಖರ ಅಂಕಿಅಂಶಗಳನ್ನು ಸರ್ಕಾರ ಹೊಂದಿಲ್ಲ, ಬಹಿರಂಗಪಡಿಸ್ತಾ ಇಲ್ಲ. ಅಷ್ಟೇ ಯಾಕೆ, ಇಡೀ ಜಗತ್ತನ್ನೇ ಆಕ್ರಮಿಸಿಕೊಂಡು ನಲುಗುವಂತೆ ಮಾಡಿದ ಕೊರೋನಾ ಸಾಂಕ್ರಾಮಿಕದಿಂದ ಭಾರತದಲ್ಲಿ ನಿಜಕ್ಕೂ ಎಷ್ಟು ಮಂದಿ ಸಾವನ್ನಪ್ಪಿದ್ರು ಅನ್ನೋದು ಕೂಡ ಈವರೆಗೂ ಕೂಡ ಸ್ಪಷ್ಟ ಆಗಿಲ್ಲ. ಕೇಂದ್ರ ಸರ್ಕಾರ 2021ರಲ್ಲಿ ನೀಡಿದ ಅಂಕಿ ಅಂಶದಲ್ಲಿ ಭಾರತದಲ್ಲಿ 5 ಲಕ್ಷ ಜನರು ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಕೊಂಡಿತ್ತು. ಆದರೆ ವಿಶ್ವಸಂಸ್ಥೆಯ ವಿಶ್ವ ಆರೋಗ್ಯ ಸಂಸ್ಥೆಯು ಭಾರತದಲ್ಲಿ ಕನಿಷ್ಠ 47 ಲಕ್ಷ ಜನರು ಕೋವಿಡ್ನಿಂದ ಮೃತಪಟ್ಟಿದ್ದಾರೆ ಅಂತ ಹೇಳ್ತು. ಈಗಲೂ ಕೂಡ ಕೇಂದ್ರ ಸರ್ಕಾರ ಕೋವಿಡ್ನಿಂದ ಸತ್ತವರ ಸಂಖ್ಯೆ 5 ಲಕ್ಷ ಮಾತ್ರನೇ ಅಂತ ವಾದ ಮಾಡುತ್ತೆ. ಆದರೆ 2021ರಲ್ಲಿ ದೇಶದಾದ್ಯಂತ ಎದುರಾಗಿದ್ದ ಬಿಕ್ಕಟ್ಟು, ನದಿಗಳಲ್ಲಿ ತೇಲಿದ ಮೃತದೇಹಗಳು, ಬೀದಿ ಬೀದಿಗಳಲ್ಲಿ ಅಂತ್ಯಕ್ರಿಯೆಗಾಗಿ ಸಾಲುಗಟ್ಟಿದ ಆಂಬ್ಯುಲೆನ್ಸ್ಗಳು ಹಾಗೂ WTOದ ವರದಿಗಳು ಕೇಂದ್ರ ಸರ್ಕಾರ ನೀಡಿರೋ ಅಂಕಿಅಂಶಗಳ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಅನುಮಾನಗಳನ್ನು ಹುಟ್ಟುಹಾಕಿದೆ. ಇನ್ನು 2025ರ ಜನವರಿ 29ರಂದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಹಲವಾರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಅನೇಕರು ಕೂಡ ಕಾಣೆಯಾಗಿದ್ದಾರೆ. ಆದಾಗ್ಯೂ ಕೂಡ ಉತ್ತರ ಪ್ರದೇಶ ಸರ್ಕಾರ 37 ಜನರಷ್ಟೇ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಕೊಂಡಿದೆ. ಆದರೆ BBC ಇತ್ತೀಚೆಗೆ ಬಹಿರಂಗಪಡಿಸಿದ ವರದಿಯಲ್ಲಿ ಕನಿಷ್ಠ 82 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಖಚಿತಪಡಿಸಿದೆ. ಅಲ್ಲದೆ ಅನೇಕರು ಕೂಡ ಕಾಣೆಯಾಗಿದ್ದಾರೆ ಅಂತ ಹೇಳಲಾಗಿದೆ. ಕಾಣೆಯಾದವರ ಬಗ್ಗೆ ಸರ್ಕಾರ ಈವರೆಗೂ ಕೂಡ ಯಾವುದೇ ಮಾಹಿತಿಯನ್ನ ನೀಡಿಲ್ಲ, ಅಂಕಿ ಅಂಶವನ್ನ ಸಹಿತ ನೀಡಿಲ್ಲ. ಇಂತಹ ಹಲವಾರು ನಿದರ್ಶನಗಳು ಕೇಂದ್ರ ಸರ್ಕಾರ ದುರಂತಗಳಲ್ಲಿ ಸತ್ತವರ ಮಾಹಿತಿಯನ್ನ ಮರೆಮಾಚ್ತಾ ಇದೆಯಾ ಅನ್ನೋ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಗಿದೆ. ಇಷ್ಟು ಮಾತ್ರ ಅಲ್ಲ, ಈ ಬಗ್ಗೆ ಇತ್ತೀಚಿನ ವರ್ಷಗಳಲ್ಲಿ ಭಾರಿ ಚರ್ಚೆಗಳನ್ನೇ ನಡೀತಾ ಇದೆ. ದುರಂತಗಳ ಸಂದರ್ಭಗಳಲ್ಲಿ ಸರ್ಕಾರದ ಮೌನ, ನಿರ್ಲಕ್ಷ್ಯ ಹಾಗೂ ಪಾರದರ್ಶಕತೆಯ ಕೊರತೆ ಸಾರ್ವಜನಿಕರಲ್ಲಿ ಭಯ, ಗೊಂದಲ ಮತ್ತು ಅಪನಂಬಿಕೆಗಳನ್ನ ಹುಟ್ಟುಹಾಕ್ತಾ ಇದೆ. ಸರ್ಕಾರ ಸ್ಪಷ್ಟ ಮಾಹಿತಿಯನ್ನ ನೀಡದೆ ಇರೋದು ಮತ್ತು ಜವಾಬ್ದಾರಿಯುತ ಕ್ರಮಗಳನ್ನ ತೆಗೆದುಕೊಳ್ಳದೆ ಇರೋದು ಆಡಳಿತದ ಮೇಲಿನ ವಿಶ್ವಾಸಾರ್ಹತೆಯನ್ನ ಕುಂದಿಸ್ತಾ ಇದೆ ಅನ್ನೋ ಮಾತುಗಳಿದೆ. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಹತರಾದ ವೈದ್ಯಕೀಯ ವಿದ್ಯಾರ್ಥಿಗಳ ಮಾಹಿತಿಯನ್ನು ನೀಡೋದಕ್ಕೆ ಕೇಂದ್ರ ಸರ್ಕಾರ ಮತ್ತು ಗುಜರಾತ್ BJP ಸರ್ಕಾರ ಇನ್ನೂ ಎಷ್ಟು ದಿನಗಳು ಅಥವಾ ತಿಂಗಳುಗಳು ಅಥವಾ ವರ್ಷಗಳನ್ನ ತೆಗೆದುಕೊಳ್ಬಹುದು, ನಾವು ಕಾದ್ ನೋಡ್ಬೇಕಷ್ಟೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.